ಇಂಟರ್ನಲ್ ರಿಸರ್ವೇಶನ್ ಆಯ್ತು, ಪ್ರೊಟೆಸ್ಟ್ ಕೂಡ ಆಯ್ತು. ಹಾಗಿದ್ರು notification ಯಾಕೆ ಡಿಲೇ ಮಾಡ್ತಿದ್ದಾರೆ? ಎಲ್ಲಾ notification ರೆಡಿ ಇದಾವೆ, ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಕೂಡ ಪಡ್ಕೊಂಡಿದ್ದಾವೆ ಅಂತ ಹೇಳಿರೋದು ಸರ್ಕಾರವೇ ಇವಾಗ notification ಡಿಲೇ ಮಾಡ್ತಿದೆ. ಹಾಗಾದ್ರೆ ಎಕ್ಸಾಮ್ ನಡೆಸ್ತಕ್ಕಂತ ಅಥಾರಿಟೀಸ್ ಆಗಿರ್ತಕ್ಕಂಥ ಕೆ ಪಿ ಎಸ್ ಸಿ ಆಗಿರ್ಬೋದು, KEA ಆಗಿರ್ಬೋದು, ಅಥವಾ ಮತ್ತೆ ಬೇರೆ ksp ಆಗಿರ್ಬೋದು, ಇವೆಲ್ಲ ಇಲಾಖೆಗಳು ಏನಕ್ಕಾಗಿ ಆ ಒಂದು notification ಡಿಲೇ ಮಾಡ್ತಿದ್ದಾವೆ ಅಂತಕ್ಕಂಥ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಹಂಚ್ತಾ ಹೋಗ್ತೀನಿ. So hi guys, welcome back to my YouTube channel, that is Sharan's Classes. So ನೋಡ್ರಿ, ಇತ್ತೀಚೆಗೆ KEA ನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿರ್ತಕ್ಕಂಥ, ಅಂದ್ರೆ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿರ್ತಕ್ಕಂತಹ ಎಚ್ ಪ್ರಸನ್ನ ಸರ್ ಅವರು, I A S ಅಧಿಕಾರಿಗಳು ಎಚ್ ಪ್ರಸನ್ನ ಸರ್ ಅವರು, KEA ಏನ್ ಕರ್ನಾಟಕ ಎಕ್ಸಾಮಿನೇಷನ್ಸ್ ಅಥಾರಿಟಿ ಅದಲ್ರಿ, ಸೊ ಅದರದ್ದು ಒಂದು ಹೆಡ್ ಆಗಿರ್ತಕ್ಕಂಥ ಈ ಸರ್ ಅವರು ಏನ್ ಮಾಡಿದ್ರೆ, ಒಂದು ಅಧಿಕೃತ ಮಾಹಿತಿಯನ್ನ ನೀಡಿದ್ದಾರೆ. ಸೊ ಒಂದು ಇಂಟರ್ವ್ಯೂ ಅವ್ರು ಏನ್ ಹೇಳ್ತಾ ಬರ್ತಾರೆ, ಏನಕ್ಕೆ notification ಡಿಲೇ ಆಗ್ತಿದೆ, ಏನಕ್ಕೆ notification ನೀವು ಕರಿತಾ ಇಲ್ಲ ಅಂತಂದ್ರೆ ಅವರು ವಿತ್ ಎಕ್ಸಾಂಪಲ್ ಹೇಳ್ತಾ ಬರ್ತಾರೆ. ಸೊ ಅದರ ಮಾಹಿತಿ ನೋಡೋಣ. ಸೊ ಬರ್ರಿ, ಏನಕ್ಕೆ ಅಂತಂದ್ರೆ ಒಳ ಮೀಸಲಾತಿ ಆಗಿದೆ, ಆದ್ರೂ ಕೂಡ ಯಾಕೆ ಕರಿತಿಲ್ಲ ಅಂತಂದ್ರೆ ಅವ್ರು ರೀಸನ್ ಕೊಡ್ತಾರೆ. ಸೊ ಒಳ ಮೀಸಲಾತಿ ಏನೋ ಕೊಟ್ಟಿದ್ದಾರೆ, ಬಟ್ ಅದು ರೋಸ್ಟರ್ ಪದ್ಧತಿ ಇನ್ನೂ ಸರಿಯಾಗಿ ಆಗಿಲ್ಲ. ಸೊ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಇನ್ನೂ ಇಂಟರ್ನಲ್ ರಿಸರ್ವೇಶನ್ ಕಾನೂನಾತ್ಮಕ ಗೊಂದಲಗಳಿಂದ ಕೂಡಿದೆ, ಎರಡು ತಿಂಗಳು ನೇಮಕಾತಿಗೆ ವಿಳಂಬ ಆಗಬಹುದು ಅಂತ ಒಂದು ವಿಡಿಯೋದಲ್ಲಿ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ರೈಟ್? ಸೊ ಅದೇ ಅದರ ಪುರಾವೆಯಾಗಿ ಇವ್ರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ನೇಮಕಾತಿಗಾಗಿ ಕಾದಿರುವ ಹುದ್ದೆಗಳು ಒಂಬೈನೂರ ತೊಂಬತ್ನಾಲ್ಕು ಹುದ್ದೆಗಳು ಆಲ್ರೆಡಿ ರೆಡಿ ಇದಾವಂತೆ. ಸೊ KEA ಅಧಿಸೂಚನೆ ಹೊರಡ್ಸೋಕ್ ರೆಡಿ ಇದೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅವರೇ ಹೇಳಿರೋದು ನೋಡ್ರಿ. ಎಚ್ ಪ್ರಸನ್ನ, ಒಳ ಮೀಸಲಾತಿ ಹಂಚಿಕೆ ಮತ್ತು ರೋಸ್ಟರ್ ನಿಗದಿಯ ನಂತರ ಪದವಿ ಪೂರ್ವ ಕಾಲೇಜುಗಳಲ್ಲಿನ ಎರಡ್ ನೂರ ನಲವತ್ತೇಳು ಪ್ರಾಂಶುಪಾಲರು ಮತ್ತು ಕಲ್ಯಾಣ ಕರ್ನಾಟಕ ರಸ್ತೆಯ ಮುನ್ನೂರ ಹದಿನೈದು ಹುದ್ದೆಗಳು ನೇಮಕಾತಿ ಅಧಿಸೂಚನೆ ಹೊರಡಿಸಿ ಅರ್ಜಿ ಸಲ್ಲಿಸಲು ಸಿದ್ಧರಾಗಿದ್ದೇವೆ, ರೆಡಿ ಇದ್ದೀವಿ ನಾವು. ಆದ್ರೂ ಯಾಕೆ ಡಿಲೇ ಮಾಡ್ತಿದ್ದಾರೆ ಅಂತಂದ್ರೆ, ಸೊ ನಿಮ್ಗೇನು ಇವಾಗ ಒಳ ಮೀಸಲಾತಿ ಮಾಡಿದಾರಲ್ರಿ, ಸೊ ನೂರ ಒಂದು ಉಪಜಾತಿಗಳು ಅದರಲ್ಲಿ ಇದಾವೆ, ರೈಟ್? ಇವಾಗ ಅವನ್ ಏನ್ ಮಾಡಿದ್ದಾರೆ, ಮೂರೇ ಸೆಕ್ಷನ್ ಮಾಡಿದ್ದಾರೆ, ಪ್ರವರ್ಗ ಎ ಬಿ ಸಿ ಅಂತ, ಹೌದಾ? ಸೊ ಇವಾಗ ನಿಮಗ್ ಕಾಸ್ಟ್ ಸರ್ಟಿಫಿಕೇಟ್ ಅಂತ ಬರುತ್ತೆ. ಇವಾಗ ನೀವು ಯಾವ್ದಾದ್ರು ಅಪ್ಲಿಕೇಶನ್ ಹಾಕ್ಬೇಕು ಅಂತಂದ್ರೆ ಕಾಸ್ಟ್ ಸರ್ಟಿಫಿಕೇಟ್ ಬೇಕು, ಓಕೆ, ಜಾತಿ ಪ್ರಮಾಣ ಪತ್ರ. ಅಲ್ಲಿ ನಿಮ್ಗೆ ಆರ್ ಡಿ ನಂಬರ್ ಅಂತ ಸಿಗುತ್ತೆ, ಆರ್ ಡಿ ನಂಬರ್ ಅಂತ ಸಿಗುತ್ತೆ. ಆ ನಂಬರ್ ನೀವು ಫಿಲ್ ಮಾಡ್ಬೇಕಾಗತ್ತೆ. ಯಾವ್ದೇ ಒಂದು ಆ, ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಆ ನಂಬರ್ನ ಫಿಲ್ ಮಾಡ್ಬೇಕಾಗತ್ತೆ. ಆ ಫಿಲ್ ಮಾಡಿದಾಗ ನಿಮ್ಮ ಅಧಿಕೃತ ಮಾಹಿತಿಯಲ್ಲಿ ಬರುತ್ತೆ. ಆದ್ರೆ ಇವಾಗ notification ಏನಾದ್ರು ಕರೆದ್ರೆ, ಇವಾಗ ಜಾತಿ ಪ್ರಮಾಣ ಪತ್ರ ಎಲ್ಲರ ಹತ್ರ ಇದೆ, specially S C S T, okay. ಇವಾಗ ಅವರು ಏನಾದ್ರು ಆರ್ ಡಿ ನಂಬರ್ ಫಿಲ್ ಮಾಡಿದ ತಕ್ಷಣ ಇವಾಗ ಹೊಸದಾಗಿ ಏನಾದ್ರು ರೋಸ್ಟರ್ ಪದ್ಧತಿ ಬದಲಾವಣೆ ಮಾಡ್ತಾರೆ ಹೇಗೂ, ಯಾಕಂದ್ರೆ ಎ ಬಿ ಸಿ ಮತ್ತೆ ಹೊಸ ಜಾತಿ ಪ್ರಮಾಣ ಪತ್ರವನ್ನ ಮಾಡಿಸ್ಬೇಕು. ಆರ್ ಡಿ ನಂಬರ್ ಏನಾದ್ರು ಮಿಸ್ ಮ್ಯಾಚ್ ಆದ್ರೆ ಮುಂದೆ ತೊಂದರೆ ಆಗುತ್ತೆ. ಈ ಒಂದು ಕಾರಣದಿಂದ ಏನ್ ಮಾಡ್ತಿದ್ದಾರೆ ಅಂತ notification ಡಿಲೇ ಮಾಡ್ತಿದ್ದಾರೆ. ಸೊ KEA ಅವ್ರು ಹೇಳಿರ್ತಕ್ಕಂಥದ್ದು, ಹೌದಾ? ಸೊ ಇದನ್ನ ಬಗೆಹರಿಸಬೇಕಾದವ್ರು ಯಾರು ಅಂತಂದ್ರೆ ಸರ್ಕಾರ.
ಆದಷ್ಟು ಬೇಗ ಇದನ್ನ ಬಗೆಹರಿಸಿ ಅವರಿಗೆ ಹೊಸ ಕಾಸ್ಟ್ ಸರ್ಟಿಫಿಕೇಟ್ ಅನ್ನ ಕೊಡ್ಬೇಕು, ಹೊಸ ಆರ್ ಡಿ ನಂಬರ್ ಅನ್ನ ಕೊಡ್ಬೇಕು. ಅವಾಗ ಏನ್ ಮಾಡ್ತಾರೆ ಇವರು, ಅಧಿಸೂಚನೆಯನ್ನ ಹೊರಡಿಸ್ತಾರೆ ಕೆ ಎದವರು. ಸೊ ಅವ್ರು ಹೇಳಿರೋ ಮಾಹಿತಿ, ಅದರ ಹೆಡ್ ಕಾರ್ಯನಿರ್ವಾಹಕ ನಿರ್ದೇಶಕರೇ ಹೇಳಿರ್ತಕ್ಕಂಥ ಮಾಹಿತಿ ಆಗಿರುತ್ತೆ. ಸೊ ಹಾಗಾದ್ರೆ ಇವಾಗ ನೋಡ್ತಾ ಹೋದ್ರೆ ಇವ್ರು ಯಾವಾಗ ಅದನ್ನ ಕಾನೂನಾತ್ಮಕ ಗೊಂದಲ ಬಗೆಹರಿಸ್ಬೇಕು ಅಂಡ್ ಯಾವಾಗ ಹೊಸ ಆ ಕಾಸ್ಟ್ ಇನ್ಕಮ್ ಅನ್ನು ಇವ್ರಿಗೆ ಮಾಡಿಸ್ಕೊಡ್ಬೇಕು ಅಂಡ್ ಯಾವಾಗ ಹೊಸ ನೇಮಕಾತಿ ಕರಿಬೇಕು, ಇವೆಲ್ಲ ನಮ್ಮ ಎದುರು ಕ್ವಶನ್ಗಳಿದಾವೆ. ಇದಕ್ಕೆ ಸೊಲ್ಯೂಷನ್ ಏನು ನನ್ಗಂತೂ ಗೊತ್ತಿಲ್ಲ, ಟು ಬಿ ಹಾನೆಸ್ಟ್. ಇದಕ್ಕೆ ಸರ್ಕಾರಕ್ಕೆ ಇದ್ರ ಸೊಲ್ಯೂಷನ್ ಗೊತ್ತಿಲ್ಲ. ಬಟ್ ನೇಮಕಾತಿ ಯಾವಾಗ ಆಗುತ್ತೆ ಅಂತ ಗೆಸ್ ಮಾಡೋದು ಕಷ್ಟ ಆಗುತ್ತಾ ಹೋಗ್ತದೆ. ಸೊ ಈ ಮಾಹಿತಿ ಆ ನನ್ಗೆ ಬಂತು. ಸೊ ಪೇಪರ್ ಆರ್ಟಿಕಲ್ ನೋಡಿದೆ, ಇದ್ರ ಮೇಲೆ ಸ್ವಲ್ಪ ಮಾತಾಡ್ಬೇಕು ಅಂತ ವಿಡಿಯೋ ಮಾಡಿದೆ. So thank you so much.